ಜನವಸತಿ ಪ್ರದೇಶದ ಮನೆಯೊಂದರಲ್ಲಿ ಏಕಾಏಕಿಯಾಗಿ ಚಿರತೆ ಪ್ರತ್ಯಕ್ಷ ಆಗ್ಬಿಟ್ಟಿದೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ನಾಡಿಗೇರಿ ಓಣಿಯಲ್ಲಿ ಚಿರತೆ ಪ್ರತ್ಯಕ್ಷ ಆಗಿರೋದು. ಜನವಸತಿ ಪ್ರದೇಶದ ಮನೆಯೊಂದರಲ್ಲಿ ಏಕಾಏಕಿಯಾಗಿ ಚಿರತೆ ಕಂಡು ಬಂದಿದೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ನಾಡಿಗೇರಿ ಓಣಿಯಲ್ಲಿ ಚಿರತೆ ಕಂಡು ಬಂದಿರೋದು. ನಾಗರಾಜ್ ಕಾಕಿ ಎಂಬುವರ ಮನೆಯೊಳಗೆ ನುಗ್ಗಿದೆ ಚಿರತೆ. ಹಿಂಬದಿ ಬಾಗಿಲಿನಿಂದ ಮನೆಯೊಳಗೆ ನುಗ್ಗಿರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಬೆಳಗ್ಗೆ ಎದ್ದು ಹಳೆ ಮನೆಯತ್ತ ಬಂದು ನೋಡಿದಾಗ ಚಿರತೆ ಪತ್ತೆಯಾಗಿದೆ. ಕೂಡಲೇ ಆ ಮನೆ ಬಾಗಿಲನ್ನ ಹಾಕಿ ಚಿರತೆಯನ್ನ ಲಾಕ್ ಮಾಡಿದ್ದಾರೆ ಮನೆ ಮಾಲೀಕರು. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜನವಸತಿ ಪ್ರದೇಶದಲ್ಲಿ ಚಿರತೆ ಪ್ರತ್ಯಕ್ಷ ಆಗಿದ್ರಿಂದ ಜನರಲ್ಲಿ ಸಾಕಷ್ಟು ಆತಂಕ ಮೂಡಿತ್ತು. ರಾಣೆಬೆನ್ನೂರ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಚಿರತೆ ಹಿಂಬಾಗಿಲಿನಿಂದ ಬಂದು ಮನೆಯೊಳಗೆ ಸೇರ್ಕೊಂಡಿರ್ಬೋದು ಅನ್ನುವಂತ ಶಂಕೆ ಇದೆ. ಸದ್ಯ ಆ ಮನೆಯನ್ನ ಲಾಕ್ ಮಾಡಿ ಮಾಲೀಕ ಹೋಗಿದ್ದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅರಣ್ಯ ಅಧಿಕಾರಿಗಳು ಕೂಡ ಅಲ್ಲಿ ಬಂದಿದ್ದಾರೆ. ಚಿರತೆ ಸೆರೆ ಹಿಡಿಯುವಂತ ಕಾರ್ಯಾಚರಣೆ ಕೂಡ ಶುರುವಾಗ್ತಾ ಇದೆ.
ಅಯ್ಯೋ ಹಾಂ ಮನೆಗೆ ಈಗ ಇದನ್ನ ರೋಡಿಗೆ ದ್ರೋಣ ದ್ರೋಣ ತೊಗೊಂಬರ್ರೋ ಈ ಹಾಂ ರೋಡ್ ಮುಂದೆ. ಅಯ್ಯೋ.